ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ನೀಡ್ತಾ ಇದ್ದೀನಿ ಅಂತಂದರೆ, ಈ ಸರ್ವೆ ಮರದ ಪ್ಲಾಂಟೇಷನ್ ಮತ್ತು ಕೃಷಿ ಬಗ್ಗೆ. ಆಲ್ರೆಡಿ ಒಂದೆರಡು ವಿಡಿಯೋ ಈ ಸರ್ವೆ ಮರದ ಬಗ್ಗೆ ಮಾಡಿದ್ದೆ. ಎಗೇನು ನಾನು ಮತ್ತೆ ಸರ್ವೆ ಗಿಡನೇ ಪ್ಲಾಂಟೇಷನ್ ಮಾಡಿಸ್ತಾ ಇದ್ದೀನಿ. ಯಾಕಂದರೆ ಈ ಸರಿ ನನಗೆ ಒಂದಷ್ಟು ಒಳ್ಳೆ ಅಮೌಂಟ್ ಸಿಕ್ತು. 3 ವರ್ಷದಿಂದ 4 ವರ್ಷ ಆಗುತ್ತೆ ಈ ಕೃಷಿ. ಸೊ ನಾನು ಲಾಸ್ಟ್ ಟೈಮು ಬೆಳೆದಿರುವಂಥ ಗಿಡಗಳ ಬಗ್ಗೆ ನಾನು ಮಾಹಿತಿ ನೀಡಿದೆ. ಆದರೆ ಈಗ ಪಾಯಿಂಟ್ ಟು ಪಾಯಿಂಟ್ ಈಗ ಸ್ಟಾರ್ಟ್ ಮಾಡಿದ್ದೀನಿ ಮತ್ತೆ ಬೆಳೆಯೋಕ್ಕೆ ಇದನ್ನು. ಸೊ ಚಿಕ್ಕ ಗಿಡದಿಂದ ದೊಡ್ಡ ಮರ ಆಗೋ ಗಂಟ್ಲು ಎಷ್ಟು ವರ್ಷ ಟೈಮ್ ತಗೊಳುತ್ತೆ, ಎಷ್ಟೆಲ್ಲ ಖರ್ಚಾಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತಾ ಹೋಗ್ತೀನಿ ಸ್ನೇಹಿತರೆ, ಬನ್ನಿ. ಸ್ನೇಹಿತರೆ, ಈ ಗಿಡ ಕಾಣ್ತಾ ಇದೆಯಲ್ಲ ನಿಮಗೆ? ಸ್ನೇಹಿತರೆ, ಈ ಗಿಡನ ಕಾಮನ್ ಆಗಿ ಕನ್ನಡದಲ್ಲಿ ಸರ್ವೆ ಮರ ಅಂತಲೂ ಇಂಗ್ಲೀಷಲ್ಲಿ ಫೈರ್ವುಡ್ ಅಂತ ಕರೀತಾರೆ. ಸೊ ಇದನ್ನು ಏನೇನಕ್ಕೆ ಯೂಸ್ ಮಾಡ್ತಾರೆ ಅಂತ ನಾನು ಫಸ್ಟು ತಿಳಿಸ್ಬಿಡ್ತೀನಿ. ಸೊ ನೋಡಿ, ಎಷ್ಟು ಚಿಕ್ಕದಾಗಿದೆಯಲ್ಲ ಗಿಡ. ಸೊ ಬೆಳೆದ್ರೆ 20-30 ಅಡಿ ದೊಡ್ಡ ದೊಡ್ಡ ಮರನೇ ಆಗ್ಬಿಡುತ್ತೆ. ಇದನ್ನು ಫಸ್ಟು ಯೂಸ್ ಮಾಡುವಂಥದ್ದು ಇದರಲ್ಲಿ ಬರುವಂತಹ ಸ್ಟೆಮ್ಮು, ಅದೇ ದೊಡ್ಡ ಮರನ ಪೋಲ್ಸ್ ಆಗಿ ಚೆನ್ನಾಗಿ ಬರುತ್ತೆ ಇದು ನೀಟಾಗಿ. ಸೇಮ್ ಈ ತೈಲ ಮರ ಬರುತ್ತಲ್ಲ, ಸೊ ಅದೇ ರೀತಿ ನೀಟಾಗಿ ಬರುತ್ತೆ ಇದು. ಯಾವುದೇ ರೀತಿ ಬ್ರಾಂಚಸ್ ಇಲ್ದೇ ನೀಟಾಗಿ ಒಂದು 20 ಅಡಿ 25 ಅಡಿ ಈ ರೀತಿ ಎಲ್ಲ ಬರುತ್ತೆ. ಇದನ್ನು ಕಾಮನ್ ಆಗಿ ಏನೇನಕ್ಕೆ ಯೂಸ್ ಮಾಡೋದು ಅಂದರೆ, ಇಂಪಾರ್ಟೆಂಟಾಗಿ ಪೋಲ್ಸ್ಗೆ, ಮಾಮೂಲಿ ಕನ್ಸ್ಟ್ರಕ್ಷನ್ ವರ್ಕು, ಬ್ರಿಡ್ಜ್ ಕನ್ಸ್ಟ್ರಕ್ಷನ್ನು, ಮನೆ ಅಪಾರ್ಟ್ಮೆಂಟ್ ಕನ್ಸ್ಟ್ರಕ್ಷನು, ಈ ರೀತಿ ಪೋಲ್ಗಳೆಲ್ಲ ಯೂಸ್ ಮಾಡ್ತಾರಲ್ಲ, ಆಮೇಲೆ ಹಬ್ಬಗಳಲ್ಲಿ ಚಪ್ರ ಹಾಕೋಕ್ಕೆ. ಸೊ ಆ ರೀತಿ ಇದನ್ನು ಇಂಪಾರ್ಟೆಂಟಾಗಿ ಯೂಸ್ ಮಾಡುವಂಥದ್ದು. ಎರಡನೇದಾಗಿ ಪೇಪರ್ಗೆ. ಸೊ ಕಮರ್ಷಿಯಲಾಗಿ ಎರಡೇ ಯೂಸ್ ಮಾಡುವಂಥದ್ದು. ಮೂರನೇದಾಗಿ ನಮ್ಮ ಸಣ್ಣ ಪುಟ್ಟದಾಗಿ ಏನಕ್ಕೆ ಯೂಸ್ ಮಾಡ್ತಾರೆ ಅಂತಂದರೆ, ಈ ಶ್ರೀಗಂಧದ ಮರ ಬೆಳೆಸ್ತಾರಲ್ಲ, ಅದಕ್ಕೆ ಸಪೋರ್ಟಿವ್ ಟ್ರೀ ಆಗಿ, ಸಪೋರ್ಟಿವ್ ಪ್ಲ್ಯಾಂಟ್ ಆಗಿ ಇದನ್ನು ಹಾಕ್ತಾರೆ. ಗೊತ್ತಿರಬೇಕು, ಶ್ರೀಗಂಧ ಒಂದು ಡಿಪೆಂಡೆಂಟ್ ಪ್ಲ್ಯಾಂಟ್ ಅದು. ಸೊ ಏನಾದರೂ ಈ ರೀತಿ ಯೂಸ್ ಮಾಡಿದ್ರೇ, ಈ ರೀತಿ ಗಿಡಗಳನ್ನ ಪ್ಲಾಂಟೇಷನ್ ಮಾಡಿ ಅದನ್ನು ಪ್ಲಾಂಟೇಷನ್ ಮಾಡಿದ್ರೇ ಅಲ್ಲಿ ನಿಮಗೆ ಶ್ರೀಗಂಧ ಬೆಳೆಯುವಂಥದ್ದು. ಸೊ ಶ್ರೀಗಂಧಕ್ಕೆ ಸಪೋರ್ಟಿವ್ ಪ್ಲ್ಯಾಂಟ್ ಆಗಿ ಇದನ್ನು ಯೂಸ್ ಮಾಡ್ತಾರೆ. ಅದಾಯಿತು ಅಂತಂದರೆ, ನಾನೊಂದಷ್ಟು ಕಡೆ ನೋಡಿದ್ದೀನಿ, ಈ ಫ್ಯಾಕ್ಟ್ರಿಗಳಲ್ಲಿ, ದೊಡ್ಡ ದೊಡ್ಡ ಇಂಡಸ್ಟ್ರಿಗಳಲ್ಲಿ, ಆಮೇಲೆ ದೊಡ್ಡ ದೊಡ್ಡ ಈ ಗ್ರೇಪ್ ತೋಟಗಳಿರುತ್ತಲ್ಲ, ಮಾವಿನ ತೋಟ, ಅದಕ್ಕೆಲ್ಲ ಸುತ್ತ ಬ್ರಾಂಚಸ್ಸು, ಮೀನ್ಸ್ ಬ್ರಾಂಚಸ್ ಅಂತೀನಿ, ಸುತ್ತ ಬ್ಯಾರಿಕೇಡ್ ಥರ ಈ ಮರನ ಪ್ಲಾಂಟೇಷನ್ ಮಾಡ್ತಾರೆ. ಇದು ಹೆಂಗೆ ಬರುತ್ತೆ ಅಂತಂದರೆ, ನೋಡಿ, ನಿಮಗೆ ಒಂದು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಒಂದು ಕ್ಲಿಪ್ಪಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇದೆಲ್ಲ ಬ್ರಾಂಚಸ್ ಆಗಿ ಬಂದು ದೊಡ್ಡದಾಗಿ ಒಳಗಡೆ ಇರುವಂಥದ್ದು, ನಾವು ಒಳಗಡೆ ಇರುವಂಥ ಫ್ಯಾಕ್ಟ್ರಿಗಳಾಗಿರ್ಬೋದು, ಇಲ್ಲ ಒಳಗಡೆ ಇರುವಂಥ ತೋಟಗಳಾಗಿರ್ಬೋದು, ಯಾವುದೂ ಕೂಡ ಈಚೆ ಕಾಣಲ್ಲ, ಕಾಂಪೌಂಡ್ ಬಿಟ್ಟು ಈಚೆ ಕಾಣಲ್ಲ. ಸೊ ಆ ರೀತಿ ಕೂಡ ಇದನ್ನು ಶೋ ಪ್ಲ್ಯಾಂಟ್ ಥರನೂ ಬೆಳೆಸ್ತಾರೆ. ಸೊ ಇಷ್ಟು ಇದರ ಇಂಪಾರ್ಟೆಂಟು. ಮೇನಾಗಿ ನಾನು ಬೆಳೆಸ್ತಾ ಇರುವಂಥದ್ದು ಈಗ ಇದರಿಂದ 3 ವರ್ಷ 4 ವರ್ಷ ಬೇಕು ಈ ಗಿಡ ಬೆಳೆಯೋಕ್ಕೆ. ಈ ಗಿಡ ಬೆಳೆದು ಒಂದು 25 ಅಡಿ 30 ಅಡಿ ರೀಚ್ ಆಗೋಕ್ಕೆ 3 ವರ್ಷದಿಂದ 4 ವರ್ಷ ಬೇಕು. ಈಗ ನಾನು ಪ್ಲ್ಯಾಂಟೇಷನ್ ಮಾಡುತ್ತಾ ಇರುವಂಥದ್ದು 4 ಎಕರೆಗೆ. ಸೊ 1 ಎಕರೆಗೆ 2,500 ಪ್ಲ್ಯಾಂಟ್ ಹಿಡಿಯುತ್ತೆ. ಒಂದು 100-200 ಹೆಚ್ಚು ಕಡಿಮೆ, ತೇವ್ರಿ ಅದು ಇದು ಅಂತಂದು ಒಂದು 200-300 ಹೆಚ್ಚು ಕಡಿಮೆಯಲ್ಲಿ ಒಂದು 2,500 ಇಲ್ಲ 2,200-300 ಇಲ್ಲ 3,000 ಈ ರೀತಿ ಇಷ್ಟು ಪ್ಲ್ಯಾಂಟ್ಗಳು 1 ಎಕರೆಗೆ ಹಿಡಿಯುತ್ತೆ. ಇದರ ಪ್ರೈಸ್ ಬಂದು ಸ್ನೇಹಿತರೆ, ಒಂದು ಗಿಡಕ್ಕೆ 2 ರೂಪಾಯಿಂದ 3 ರೂಪಾಯಿ ಗಂಟ ಸಿಗುತ್ತೆ. ನಾನಿದು ತಂದಿರುವಂಥದ್ದು 2.5 ರೂಪಾಯಿ. ಹೆಂಗೆ ಅಂತಂದರೆ, ಗಿಡ ಈ ಸ್ಟೆಮ್ ಸೈಜು ಮತ್ತು ಇದು ಬೆಂಡಾಗುವಂಥದ್ದು, ಆಮೇಲೆ ಇದು ಯಾವ ರೀತಿ ಇದರ ಡೆವಲಪ್ಮೆಂಟ್ ಇದೆ ಅದ್ರ ಮೇಲೆ ರೇಟ್ ಫಿಕ್ಸ್ ಆಗುತ್ತೆ. 3 ರೂಪಾಯಿದು ಕೂಡ ಇದೆ, ಈವನ್ 2 ರೂಪಾಯಿಗೂ ಕೂಡ ಸಿಗುತ್ತೆ ನಿಮಗೆ. ಇದರಲ್ಲಿ ಎಗೇನ್ ಎರಡು ವೆರೈಟಿ, ಒಂದು ಹೈಬ್ರಿಡ್ ವೆರೈಟಿ ಇದೆ, ಇನ್ನೊಂದು ನಾಟಿ ವೆರೈಟಿ. ನಾನು ಪ್ಲಾಂಟೇಷನ್ ಮಾಡಿಸಿರುವಂಥದ್ದು ನಾಟಿ ವೆರೈಟಿ. ಸೊ ಇದು ಏನಕ್ಕೆ ಪ್ಲಾಂಟೇಷನ್ ಮಾಡಿಸ್ತಾ ಇದ್ದೀನಿ ಅಂತಂದರೆ, ಇದಕ್ಕೆ ಖರ್ಚು ಎಷ್ಟಾಗುತ್ತೆ ಒಂದು ಎಕರೆಗೆ ಅಂತಂದರೆ, ಈಗ 4 ಎಕರೆ, ಒಂದು ಎಕರೆಗೆ ಎಷ್ಟು ಖರ್ಚಾಗುತ್ತೆ ಅಂತಂದರೆ, ಗಿಡಕ್ಕೆ 2,500 ರೂಪಾಯಿ, ಒಂದು ಪ್ಲ್ಯಾಂಟ್ಗೆ 2.5 ರೂಪಾಯಿ ಅಂತಂದರೆ 1,000ಕ್ಕೆ 2,500, 5,000, 6,000, 7,000 ರೂಪಾಯಿ ಅಂತ ಗಿಡಕ್ಕೆ ಖರ್ಚಾಗುತ್ತೆ ಗಿಡಕ್ಕೇ. ಇನ್ನು ಪ್ಲಾಂಟೇಷನ್ ಮಾಡೋಕ್ಕೆ ನಮ್ಮ ಹತ್ರ ಲೇಡೀಸ್ ಲೇಬರ್ಸು ಮತ್ತು ಜೆಂಟ್ಸು ಅವರೆಲ್ಲ ಲೇಬರ್ಸ್ ಅಲ್ಲ, ಎಂಪ್ಲಾಯೀಸು. ಸೊ ಹೆಂಗೆ ಅಂತಂದರೆ ಸ್ನೇಹಿತರೆ, ನಿಜವಾಗ್ಲೂ ನಾನು ಈ ಎಜುಕೇಷನ್ ಎಲ್ಲ ಮುಗಿಸಿ ಜಾಬ್ಗೆ ಹೋಗ್ಬೇಕಾದ್ರೆ ನಮಗೊಂದು ರಜಾ ಬೇಕು ಅಂದರೆ 10 ದಿನ 15 ದಿನದ ಮುಂಚೆನೇ ನಾವು ಒಂದು ಲೆಟ್ರ್ ಕೊಡಬೇಕು, ಇಲ್ಲ ಕೇಳ್ಕೋಬೇಕು, ಬೆಗ್ ಮಾಡಬೇಕು, ಆ ರೀತಿ ಎಲ್ಲ ಇರುತ್ತೆ. ಮತ್ತು ಸ್ಯಾಲ್ರಿ ಆಗಿರ್ಬೋದು, ಎಲ್ಲ ಒಂಥರ ಕ್ರಿಟಿಕಲ್ ಆಗಿರುತ್ತೆ. ಬಟ್ ನಮ್ಮ ಎಂಪ್ಲಾಯೀಸ್ಗೆ ಅಲ್ಲಿಂದ ಮಾಡ್ತಾಯಿದ್ದೀರಲ್ಲ, ಕೆಲಸ ಮಾಡ್ತಿದ್ದೀರಲ್ಲ, ಅವರು ಆ ರೀತಿ ಎಲ್ಲ ಇಲ್ಲ. ಅವ್ರಿಗೆ ರಜಾ ಬೇಕು ಅನ್ನೋದಿನ ರಜಾ, ಅವ್ರು ಯಾವ ರೀತಿ ವರ್ಕ್ ಮಾಡ್ತಾರೆ ಅವ್ರಿಗೆ ಬಿಟ್ಟಿದ್ದು. ಒಂದು ಕಂಪ್ನೀಲಿ ಒಬ್ಬ ಬಾಸ್ ಇರ್ತಾನೆ, ಅವ್ನು ಮ್ಯಾನೇಜ್ ಮಾಡ್ತಾ ಇರ್ತಾನೆ. ಇಲ್ಲ ಹಂಗಿಲ್ಲ, ಅವ್ರು ಏನು ಮಾಡ್ತಾರೆ ಅದನ್ನೇ ಸರಿ ಅನ್ಕೋಬೇಕು ನಾವು. ನಾವು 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 ಹೇಳಿದ ಮಾತನ್ನ ಕೇಳ್ತಾರೆ, ಇಲ್ಲ ಅಂತಲ್ಲ. ಸೊ ಅವ್ರಿಗೆ ಗೊತ್ತಿರುತ್ತೆ, ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ಸ್ ಎಲ್ಲ ಅವ್ರಿಗೆ ಗೊತ್ತಿರುತ್ತೆ. ಸೊ ಅವ್ರಿಗೆ ಬೇಕಾದ್ರೆ ರಜಾ ಹಾಕತ್ತಾರೆ. ಈಗೆಲ್ಲ ಮಿನಿಮಮ್ಮು 500 ರೂಪಾಯಿ ಎರಡು ಒಪ್ಪತ್ತು ಮಾಡಿದ್ರೆ, ಮೀನ್ಸ್ ಜೆಂಟ್ಸ್ಗೆ, ಲೇಡೀಸ್ಗೆ 250 ರೂಪಾಯಿ. ಫುಲ್ ಡೇ ಫುಲ್ ಮಾಡಿದ್ರೆ 700, 750 ಈ ರೀತಿ ಎಲ್ಲ ಇದೆ ಪರ್ ಡೇ ನಮ್ಮ ಎಂಪ್ಲಾಯೀಸ್ಗೆ. ಸೊ ಆ ರೀತಿ ಎಲ್ಲ ಇದೆ. ಸೊ ಇದನ್ನು ಮತ್ತೆ ನಾನು ಏನಕ್ಕೆ ಪ್ಲಾಂಟೇಷನ್ ಮಾಡಿಸ್ತಾ ಇದ್ದೀನಿ ಅಂತಂದರೆ, ನನಗೆ ಇದೊಂಥರ ಬೆಸ್ಟ್ ಅನಿಸುತ್ತೆ. ಸೊ ಇದು ಆಲ್ರೆಡಿ ಇದು ಮೂರನೇ ಬೆಳೆ ನಾನು ಮಾಡ್ತಾ ಇರುವಂಥದ್ದು. 8 ಇಯರ್ಸು ಮಿನಿಮಮ್ ಒಂದು 5-10 ಇಯರ್ಸಿಂದ ನಾನು ಇದನ್ನೇ ಮಾಡ್ತಾಯಿದ್ದೀನಿ. ಫಸ್ಟ್ ಎರಡು ಬ್ಯಾಚಸ್ ಮಾಡಿದೆ. ಫಸ್ಟು ಬ್ಯಾಚಲ್ಲಿ ಬರೀ ಒಂದು 3 ಲಕ್ಷ 4 ಲಕ್ಷ ಸಿಕ್ತು 3 ವರ್ಷಕ್ಕೆ. ಒಂದು ಎಕರೆಗೆ 1 ಲಕ್ಷ, ಹಂಗೆ ಹಂಗೆ ಆ ರೀತಿ ಲೆಕ್ಕ ಹಾಕೊಳ್ಳಿ ಎಷ್ಟಕ್ಕೆ 3 ವರ್ಷಕ್ಕೆ. ಸೊ ನೆಕ್ಸ್ಟ್ ಟೈಮ್ ಒಂದು 12-13 ಲಕ್ಷ ಅನ್ನೋ ಟೈಪಲ್ಲಿ ಆ ರೀತಿ ಸಿಕ್ತು. ಸೊ ಇದನ್ನು ಏನಕ್ಕೆ ಮಾಡ್ತಾಯಿದ್ದೀನಿ ಅಂತಂದರೆ, ಇದಕ್ಕಿಂತ ಒಳ್ಳೊಳ್ಳೆ ವ್ಯವಸಾಯ ಬೆಸ್ಟ್ ಇದೆ. ಬಟ್ ಇದಕ್ಕೆ ಈಗ ನಾನೀಗ ಪ್ಲಾಂಟೇಷನ್ ಮಾಡಿಸಿದ್ರೆ ಒಂದು 6 ಮಂತ್ಸ್ ಕೇರ್ ಮಾಡಬೇಕಷ್ಟೆ. 6 ಮಂತ್ಸು ಅದಕ್ಕೆ ನೀರು, ಗೊಬ್ಬರ ಇವೆಲ್ಲ ಕೊಟ್ಟರೆ ಮುಗೀತು. ಇನ್ನು ನಾನು ಡ್ರಿಪ್ ಮಾಡಿಸಿದ್ದೀನಿ. ಸೊ ಇಲ್ಲೇ ಕಾಣ್ತಿರ್ಬೋದು ಡ್ರಿಪ್ ಪೈಪ್ಗಳೆಲ್ಲ. ಸೊ ಡ್ರಿಪ್ ಮಾಡಿಸಿದ್ದೀನಿ. ಡ್ರಿಪ್ ಆನ್ ಮಾಡಿದ್ರೆ 4 ಎಕರೆನ ಯಾರೂ ಎಲ್ಪ್ ತಗೊಳ್ಳಲ್ಲ, ನಾನೊಬ್ಬನೇ ಮೇಂಟೈನ್ ಮಾಡ್ತೀನಿ. ಇವಾಗ ನಾನು ಕೋಳಿ ಸಾಕಿರೋದಾಗಿರ್ಬೋದು, ಇಲ್ಲ ನನ್ನ ಬಿಸ್ನೆಸ್ ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಆಗಿರ್ಬೋದು, ಎಲ್ಲದ್ರ ಜೊತೆಗೆ ನಾನು ಇದನ್ನು ಮೇಂಟೈನ್ ಮಾಡ್ತೀನಿ. ನನಗೆ ಇದಕ್ಕೆ ಯಾವುದೇ ಲೇಬರ್ನ ಅವಶ್ಯಕತೆ ಇರಲ್ಲ. ಸೊ ಪ್ಲಾಂಟೇಷನ್ ಮಾಡಿ ಒಂದು 6 ಮಂತ್ಸು ಮಧ್ಯ ಮಧ್ಯೆ ಕರ್ಕೊಳ್ತೀನಿ. ಯಾಕಂದ್ರೆ 4 ಎಕರೆ ನಾನು ಒಬ್ಬನೇ ಕೆತ್ಕೋದಾಗಲಿ, ಇದಕ್ಕೆ ತಿಂಡಿ ಹಾಕೋದಾಗಲಿ, ಆಮೇಲೆ ಸುತ್ತ ಇಲ್ಲಿ ಕಳೆ ಎಲ್ಲ ಬೆಳೀತಾ ಇದೆಯಲ್ಲ, ಸೊ ಈ ಥರ ಕಳೆಗಳನ್ನ ಕೀಳೋಕ್ಕಾಗಲಿ ಒಂದು 6 ಮಂತ್ಸು ಕರ್ಕೊಳ್ತೀನಿ. ಅದಾದಮೇಲೆ ಯಾರೋ ಅವಶ್ಯಕತೆಯೂ ಇರಲ್ಲ. ಇದೇನಾದರೂ ಒಂದು 4-5 ಫೀಟ್ ಬೆಳೆದಾದ್ಮೇಲೆ ಇದ್ರ ಬ್ರಾಂಚಸ್ ಎಲ್ಲ ಬಂದು ಕೆಳಗಡೆ ಯಾವುದೇ ರೀತಿ ಕಳೆನ ಬೆಳೆಯೋಕ್ಕೆ ಬಿಡಲ್ಲ. ಮೀನ್ಸ್ ಯಾಕಂದರೆ ಇದ್ರ ನೆರಳಿರುತ್ತಲ್ಲ, ಅದರಿಂದ ಕಳೆನ ಬೆಳೆಯೋಕ್ಕೆ ಬಿಡಲ್ಲ. ಸೊ ಬೆಸ್ಟ್ ಇದು, ನನಗೆ ಬೆಸ್ಟ್ ಅನಿಸ್ತು. ಈಗ ತುಂಬ ಜನ ತೆಂಗಿನ ತೋಟ, ಅಡಿಕೆ ತೋಟ, ಈಗ ತೆಂಗಿನ ತೋಟ ನಾನು ಇನ್ನೊಂದು ಕಡೆ ಮಾಡ್ತಾಯಿದ್ದೀನಿ. ಅದರಿಂದ ಇರೋದ್ರಿಂದ ಸರಿ ಒಂದೇ ನನಗೆ ಅಲ್ಲಿ ನಾನು ಕೋಳಿ, ಮೇಕೆಗಳು ಕುರಿ ಸಾಕಿರೋ ಜಾಗದಲ್ಲಿ ನಾನು ಯಾರು ಹೆಲ್ಪು ತಗೊಳ್ಳಲ್ಲ, ಒಬ್ಬರನ್ನು ಲೇಬರ್ನ ಕೂಡ ನಾನು ತಗೊಳ್ಳಲ್ಲ. ಏನೇ ವರ್ಕ್ ಮಾಡಬೇಕಾದ್ರೂ ನಾನೇ ಮಾಡ್ಕೊಳ್ತೀನಿ. ಬಟ್ ಇಲ್ಲಿ ಒಂದು 10 ಎಕರೆ ಇರೋದ್ರಿಂದ ಆ ರೀತಿ ಎಲ್ಲ ಮಾಡೋಕ್ಕೋಗಲ್ಲ. ಸೊ ಲೇಬರ್ಸ್ ಬಂದು ಮಾಡ್ತಾರೆ. ನಾನು ಒಬ್ಬನೇ ಮೇಂಟೈನ್ ಮಾಡ್ಬೋದಲ್ಲ ಅನ್ನೋ ಒಂದು ಉದ್ದೇಶದಿಂದ ನಾನು ಇದನ್ನು ಪ್ಲಾಂಟೇಷನ್ ಮಾಡ್ತಾ ಇರುವಂಥದ್ದು. ಈ ತೆಂಗಿನ ತೋಟದಲ್ಲೂ ಅಷ್ಟೇ, ಅದಕ್ಕೂ ಲೇಬರ್ಗಳ ಸಮಸ್ಯೆ ತುಂಬ. ಸುಮ್ಮನೆ ಅವೆಲ್ಲ ತೆಂಗಿನ ತೋಟನೂ ಅಷ್ಟೇ, ತುಂಬ ತೆಂಗಿನ ತೋಟಗಳು ನೋಡಿ ತುಂಬ ಪಾಳು ಬಿಟ್ಬಿಟ್ಟಿರ್ತಾರೆ. ಸೊ ಆ ರೀತಿ ಎಲ್ಲ ಆಗೋದು ಬೇಡ, ಇದನ್ನು ನನ್ನ ಕೈಲಿ ಮೇಂಟೈನ್ ಮಾಡೋಕ್ಕಾಗುತ್ತೆ. ಫಸ್ಟೆಲ್ಲ ಇದಕ್ಕೂ ಲೇಬರ್ಸ್ ನೋಡ್ಕೊಳ್ತಾಯಿದ್ರು, ಸರಿಯಾಗಿ ನೋಡ್ಕೊತಾ ಇರಲಿಲ್ಲ. ಫಸ್ಟ್ ಟೈಮ್ ಅಂತೂ ಸರಿಯಾಗಿ ಈಲ್ಡೇ ಕೊಡಲಿಲ್ಲ, ಮೀನ್ಸ್ ಮರ ಚೆನ್ನಾಗಿ ಬೆಳೆದು ದಪ್ಪ ಆಗಲಿಲ್ಲ. ಆ ರೀತಿ ಎಲ್ಲ ಪ್ರಾಬ್ಲಮ್ ಆದ್ದರಿಂದ ನಮ್ಗೆ ಇದು ಅಡ್ಜಸ್ಟ್ ಆಗಲ್ಲ, ಲೇಬರ್ನ ಡಿಪೆಂಡ್ ಆಗಬಾರ್ದು ಅಂದ್ಕೊಂಡು ನಾನೇನು ಮಾಡಿದೆ, ಇದನ್ನು 4 ಎಕರೆ ನಾನು ಒಬ್ಬ ಮೇಂಟೈನ್ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ಅಷ್ಟೇ ನಾನು ಇದನ್ನು ಪ್ಲಾಂಟೇಷನ್ ಮಾಡ್ತಾ ಇರುವಂಥದ್ದು. ಅದೇ ವರ್ಕ್ ಕಡಿಮೆ, ಡ್ರಿಪ್ ಇರಿಗೇಷನ್ನು, 6 ತಿಂಗ್ಳಿಗೆ ಒಂದೇ ಒಂದು ವ್ಯವಸಾಯ, ಒಂದು ಸರಿ ತಿಂಡಿ ಹಾಕೋದು ಅಷ್ಟೇ, ಆ ಕೊಂಬೆ ಇವೆಲ್ಲ ಬ್ರಾಂಚಸ್ನ ಸವರ್ಸೋದು ಅಷ್ಟು ಬಿಟ್ಟರೆ ಇನ್ನೇನು ವ್ಯವಸಾಯ ಇರೋಲ್ಲ. ಬಟ್ ನೀರಂತೂ ತುಂಬಾ ಅವಶ್ಯಕತೆ ಇದಕ್ಕೆ. ಮಿನಿಮಮ್ ಒಂದು 15 ಡೇಸ್ಗಾದರೂ ಸಂಪೂರ್ಣವಾಗಿ ನೀರು ಕೊಡಬೇಕು. ಯಾಕಂದರೆ ಗಿಡದಿಂದ ಗಿಡಕ್ಕೆ ನಾವು ಒಂದು 3.5 ಅಡಿ 4 ಅಡಿ ಗ್ಯಾಪ್ ಇರುತ್ತೆ. ದೊಡ್ಡ ಮರಗಳು 20 ಅಡಿ 25 ಅಡಿ ಮರಗಳಾಗಿರುತ್ತೆ. ಸೊ ನೀರು ಎಷ್ಟು ಅಬ್ಸರ್ವ್ ಮಾಡುತ್ತೆ ಅನ್ನೋದು ಗೊತ್ತಿರುತ್ತೆ. ಬಟ್ ಇದು ತೈಲ ಮರದ ಥರ ಅಲ್ಲ. ನಿಮಗೆ ನೀಲಗಿರಿ ಮರ, ತೈಲ ಮರ ಅನ್ನುವಂಥದ್ದು 200 ಅಡಿ 150 ಅಡಿಯಿಂದೆಲ್ಲ ವಾಟರ್ ಅಬ್ಸರ್ವ್ ಮಾಡ್ತಾರೆ ಅಂತಾರೆ. ಇದು ಹಂಗಲ್ಲ, ಇದ್ರ ಬೇರೆ ಬಂದು ನನಗೆ ಗೊತ್ತಿರೋ ಪ್ರಕಾರ ಒಂದು 10 ಅಡಿ ಗಂಟೆ ಹೋಗೋದೇ ಕಷ್ಟ. ಸೊ ನೀರಿಗೆ ಸಿಕ್ಕಾಬಟ್ಟೆ ಡಿಪೆಂಡೆಂಟು, ನೀರಿಲ್ಲ ಅಂದರೆ ಒಣಗೆ ಹೋಗುತ್ತೆ. ಸೊ ಆ ರೀತಿ ವಾಟರ್ ಡಿಪೆಂಡೆಂಟ್ ಪ್ಲ್ಯಾಂಟ್ ಇದು. ಸೊ ಸಮುದ್ರದ ಪಕ್ಕದಲ್ಲೆಲ್ಲ ನೋಡಿರ್ತೀರ ಇದನ್ನು ನೀವು ಕಾಮನ್ ಆಗಿ. ಮತ್ತು ನೋಡ್ತಾ ಇದ್ದೀರಾ ಲೇಬರ್ ಕಾಸ್ಟು ಪ್ರತಿಯೊಂದು ಸೇರಿಸಿದ್ರೂ ಎಕರೆಗೆ ಒಂದು 10,000 ರೂಪಾಯಿ ಖರ್ಚಾಗ್ಬೋದು ಸ್ಟಾರ್ಟಿಂಗು. ಆಮೇಲೆ ನಿಧಾನಕ್ಕೆ ಒಂದು 3 ವರ್ಷದಿಂದ ನನ್ನ ಒಂದು ಲೆಕ್ಕಾಚಾರದಲ್ಲಿ ಒಂದು 20-25 ಸಾವಿರ ಖರ್ಚಾಗ್ಬೋದು 3 ವರ್ಷದಿಂದ. ಸೊ ಟೋಟಲ್ 4 ಎಕರೆಗೆ 1 ಲಕ್ಷ ಖರ್ಚಾಗುತ್ತೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಖರ್ಚಾಗಲ್ಲ. ಸೊ ಒಂದು ಎಕ್ಸಾಂಪಲ್ ಪ್ರಕಾರ 1 ಲಕ್ಷ 4 ಎಕರೆಯಿಂದ ಲಾಟ್ರಿ ಬಂದರೆ 3 ವರ್ಷ 4 ವರ್ಷಕ್ಕೆ 10 ಲಕ್ಷ 15 ಲಕ್ಷ ಹಿಂಗೆ ಬರುತ್ತೆ ಒಂದೇ ಸರಿ ಅಮೌಂಟು. ಒಂದೇ ಸರಿ 15 ಲಕ್ಷ 10 ಲಕ್ಷ ಬರುತ್ತೆ, 20 ಲಕ್ಷ ಈ ರೀತಿ ಬರುತ್ತೆ. ಬರಲಿಲ್ಲ ಅಂದರೆ 3 ಲಕ್ಷ 4 ಲಕ್ಷ ಈ ರೀತಿ ಹೋಗುತ್ತೆ. ಬಟ್ ಇಲ್ಲಿ ಏನಂತಂದರೆ ಖರ್ಚು ಜಾಸ್ತಿ ಇರಲ್ಲ, ಬಟ್ ಲಾಸ್ ಏನಾಗಲ್ಲ. ಈಗ ಫಸ್ಟ್ ಈಗ ನಾನು ಈ ಸರಿ ಲಾಸ್ಟ್ ಟೈಮ್ ಯೂಸ್ ಮಾಡಿದ್ದ ಡ್ರಿಪ್ ಪೈಪ್ಗಳನ್ನ ಮತ್ತೆ ಯೂಸ್ ಮಾಡ್ಕೊತಿದ್ದೀನಿ. ಏನಕ್ಕೆ ಅಂದರೆ ಲಾಸ್ಟ್ ಟೈಮ್ ಒಳ್ಳೆ ಕ್ವಾಲಿಟಿ ಇದ್ದಂಥ ಡ್ರಿಪ್ ಪೈಪ್ಗಳನ್ನ ಹಾಕಿದೆ, ಅದನ್ನೇ ಈ ಸರಿನೇ ಯೂಸ್ ಮಾಡ್ಕೊಂಡು ಎಲ್ಲೆಲ್ಲೇ ಹೋಗಿದೆ ಅದು ಮಾತ್ರ ಹೊಸದು ಹಾಕೊಳ್ತಾ ಇದ್ದೀನಿ. ಸರ್ ನನಗೀಗ ಈ ಪ್ಲಾಂಟೇಷನ್ನು ಒಂದಷ್ಟು ಹುಳಕ್ಕೆ ಅವಕ್ಕೆ ಇವಕ್ಕೆಲ್ಲ ಅಂದ್ಬಿಟ್ಟು ಒಂದು 50,000 ಖರ್ಚಾಗ್ತೈತೆ. ನನ್ನ ಒಂದು ಅಂದಾಜು ಪ್ರಕಾರ 3 ವರ್ಷದಿಂದ 3.5 ವರ್ಷದಿಂದ ಇನ್ನೊಂದು 50,000 ಖರ್ಚಾಗ್ಬೋದು, 1 ಲಕ್ಷ ಖರ್ಚಾಗ್ಬೋದು. ಸೊ ಪ್ರಾಫಿಟ್ ಬಂದರೆ 14 15 ಲಕ್ಷ 20 ಲಕ್ಷ ಈ ರೀತಿ ಪ್ರಾಫಿಟ್ ಬರುತ್ತೆ. ಅದೇ ನಾನು ಹೇಳಿದ್ನಲ್ಲ, ನಾನೊಬ್ಬನೇ ಇದನ್ನೆಲ್ಲ ಮೇಂಟೈನ್ ಮಾಡ್ಕೊಂಡು ನೋಡಿ ಇಲ್ಲೆಲ್ಲ ಪ್ಲಾಂಟೇಷನ್ ಮಾಡಿದ್ದಾರೆ, ಆಲ್ರೆಡಿ ಪ್ಲಾಂಟೇಷನ್ ಮಾಡಿದ್ದಾರೆ ಗಿಡನ. ನಾನೊಬ್ಬನೇ ಇದನ್ನು ಮೇಂಟೈನ್ ಮಾಡ್ಕೊಂಡು ನನ್ನ ವರ್ಕ್ಗಳು, ತೆಂಗಿನ ತೋಟ ಇದೆಲ್ಲ ನೋಡ್ಕೊಳ್ಬೋದು ಅಂದ್ಕೊಂಡು ಇದನ್ನು ಪ್ಲಾಂಟೇಷನ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸೊ ಇದು ಏನೇನಕ್ಕೆಲ್ಲ ಯೂಸ್ ಆಗುತ್ತೆ ಅಂತ ಗೊತ್ತಾಯ್ತು ನಿಮಗೆ. ಇದೆಲ್ಲ ಟನ್ಗೆ 7,500 8,000, ದೊಡ್ಡದಾದ್ಮೇಲೆ 9,000. ನಾನು ಹಿಂದಿನ ವೀಡಿಯೋದಲ್ಲಿ ಒಂದಷ್ಟು ಶಾರ್ಟು ವೀಡಿಯೋಸ್ ಎಲ್ಲ ಹಾಕಿದ್ದೀನಿ. ನಮಗೆ ಎಷ್ಟು ಅಮೌಂಟ್ ಬರುತ್ತೆ ಅಂತ ಹೇಳ್ಕೊಳ್ಳೋಕ್ಕೆ ಒಂಥರ. ಈ ವಿಡಿಯೋಗಳಲ್ಲಿ 15 ಲಕ್ಷ ಬಂತು, 20 ಲಕ್ಷ ಬಂತು, ಕೋಟಿ ಬಂತು ಅಂತ ತಿಳಿಸ್ತಾರೆ. ನಿಜ ನನಗೆ ನಾನು ಯಾವತ್ತೂ ಹಂಗೆ ಹೇಳ್ಕೊಳ್ಳಲ್ಲ. ನನಗೂ ಲಕ್ಷಗಟ್ಟಲೆ ಬಂದಿದ್ರು ಕೂಡ ನಾನು ಹೇಳ್ಕೊಳ್ಳೋಕೆ ಇಷ್ಟಪಡಲ್ಲ, ಒಂಥರ ಏನೋ ಒಂಥರ ಫೀಲ್ ಆಗುತ್ತೆ ಅಂತ. ಸೊ ಅದರಿಂದ ಮತ್ತೆ ಇದನ್ನು ಪ್ಲಾಂಟೇಷನ್ ಮಾಡ್ತಾಯಿದ್ದೀನಿ ನಿಮಗೆ. ಆಮೇಲೆ ಇದು ಮಾರ್ಕೆಟ್ ಹೆಂಗಾಗ್ಬಿಟ್ಟಿದೆ ಅಂತಂದರೆ ಎಲ್ಲರೂ ಇದನ್ನು ಪ್ಲಾಂಟೇಷನ್ ಮಾಡೋಕ್ಕಾಗಲ್ಲ. ನಮ್ಮ ಕಡೆ ಈ ಗಿಡಗಳು ನಮ್ಮ ಕಡೆನೇ ಸಿಗುವಂಥದ್ದು, ಇದನ್ನು ಕಟಾವು ಮಾಡೋರು ನಮ್ಮ ಹತ್ರನೇ ಇರುವಂಥದ್ದು. ಮೀನ್ಸ್ ಮೈಸೂರು ಸುತ್ತಮುತ್ತ ಒಂದು 50-100 ಕಿಲೋಮೀಟರ್ ಸರೌಂಡಿಂಗಲ್ಲೇ ಕಟ್ ಮಾಡುವಂಥವ್ರು ಇಲ್ಲಿ ಅವರೇ, ಮೈಸೂರು ಡಿಸ್ಟಿಕ್ ಅವರು, ಮಂಡ್ಯ ಡಿಸ್ಟಿಕ್ ಅವರು, ಪ್ಲ್ಯಾಂಟ್ಸ್ನ ಬೆಳೆಯುವಂಥವ್ರು ಅವರು, ಈ ಸೀಡ್ಗಳಿಂದ ಪ್ಲ್ಯಾಂಟ್ಸ್ ಬೆಳೆಯುವಂಥವ್ರು, ಕಟ್ ಮಾಡೋರು, ಬೈಯರ್ಸು ಎಲ್ಲ ಇದೊಂಥರ ಮಾರ್ಕೆಟಿಂಗ್ ಆಗ್ಬಿಟ್ಟೈತೆ ಇಲ್ಲಿ. ಹೊರಗಡೆ ಯಾವ್ಯಾವ ರೀತಿ ಮಾರ್ಕೆಟ್ ಇದೆ ಅಂತ ನನಗೆ ಗೊತ್ತಿಲ್ಲ. ಅದರಿಂದ ಎಲ್ಲರೂ ಇದನ್ನು ಬೆಳೆಯುವಂಥ ಸೂಕ್ತ ಅಂತ ನನಗೇನು ಅನಿಸಲ್ಲ. ಬಟ್ ನಿಮಗೇನಾದರೂ ಈ ಶ್ರೀಗಂಧದ ಮರದ ಜೊತೆಲಿ ಸಪೋರ್ಟಿವ್ ಪ್ಲ್ಯಾಂಟಾಗಿ ಬೆಳಿತೀನಿ ಅಂತಂದರೆ, ಆಮೇಲೆ ಈ ಬ್ಯಾರಿಕೇಡ್ ಅಂತೀನಿ, ಸುತ್ತ ಕಾಂಪೌಂಡ್ ಸುತ್ತ ನೀವು ಈ ಶೇಡ್ಗೋಸ್ಕರ ಒಳಗಡೆ ಇರೋದು ಯಾರಿಗೂ ಕಾಣಬಾರ್ದು ಅನ್ನೋ ಥರ ಒಂದಿದ್ರೆ, ಸೊ ಈ ರೀತಿ ಇರೋರೆಲ್ಲ ಈ ಪ್ಲ್ಯಾಂಟ್ನ ತಗೊಂಡೋಗಿ ನಡ್ಬೋದು ಸ್ನೇಹಿತರೆ. ಸೊ ಗೊತ್ತಾಯ್ತಲ್ಲ, 10,000 ಪ್ಲ್ಯಾಂಟು ಜೂನ್ 5, ಜೂನ್ 4 ಏನೋ ತಂದೆ, ಒಂದು ಟ್ರ್ಯಾಕ್ಟ್ರಲ್ಲಿ ಹಾಕೊಂಡು ಒಂದು 10,000 ಪ್ಲ್ಯಾಂಟ್ನ ತಂದೆ. ಸೊ ಒಂಥರ ನೀಟಾಗಿರುತ್ತೆ agriculture. ತಂದು ಈಗೆಲ್ಲ ಪ್ಲಾಂಟೇಷನ್ ಮುಗೀತು ಇವತ್ತಿಗೆ. ನಿನ್ನೆ ಜೂನ್ 5, 3 ದಿನ ಮಾಡಿದ್ರು, 10,000 ಪ್ಲ್ಯಾಂಟ್ನ ಇದು ಮಾಡಿದ್ರು. ಏನಿಲ್ಲ, ಒಂದು ಕುಳಿ ತೆಗಿತಾರೆ ಕೋಲ್ಗುದ್ಲಿಲಿ, ಗಿಡ ಲೇಡೀಸು ಗಿಡನ ಕವರ್ನ ಕಿತ್ಬಿಟ್ಟು ಪ್ಲಾಂಟೇಷನ್ ಮಾಡ್ತಾರೆ ಇಷ್ಟೇ. ಸೊ ಮುಂದಿನ ವೀಡಿಯೋದಲ್ಲಿ ಇದೇ ರೀತಿ ಯಾವ್ದಾದ್ರು ಇನ್ನೊಂದು agriculture ಸಂಬಂಧಪಟ್ಟಂಥ ವಿಚಾರಗಳಿಂದ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ ಸ್ನೇಹಿತರೆ. ಬಾಯ್ ಬಾಯ್.